ಸಾಕಾಗಿ ಹೋಗೈತಿ ನನ್ನ ಜೀವನನ. ಟೆನ್ಷನ್ ಟೆನ್ಷನ್ ಟೆನ್ಷನ್, ಛೇ.
ನಾಳೆ ಬಿಲ್ಡಿಂಗ್ ಮೇಲೆ ಹೋಗುನು. ಹೋಗಿ ಅದೇನೈತ್ಲ ಅದನ್ನೆಲ್ಲ ಸೈಟ್ ಮೇಲೆ ಹೋಗಿ ಅದನ್ನೆಲ್ಲ ಮುಗಿಸ್ಕೊಂಡ ಮಾರ್ನಿಂಗ್ ಸೈಟ್ ನೋಡಕ್ ಹೋಗಿ ಅದೇನೈತೆ ಅದನ್ನ ಕ್ಲಿಯರ್ ಮಾಡ್ಕೊಂಡ್ ಬಿಟ್ಬಿಡುನತ್ತ. ಒಂದ ನಿಮಿಷಗಪ್ಪ ದೋಸ್ತ, ಫೋನ್ ಬರ್ಲತೈತಿ. ಹಲೋ.
ಹಲೋ ದೋಸ್ತ, ಎಲ್ಲಿದ್ದೀ?
ಹಾ ಮಂಜು, ಹೇಳ.
ನೋಡು, ನಿಂದು ಏನು ಕೆಲಸ ಐತೆ ಎಲ್ಲ ಬಿಡು. ಒಟ್ಟ ಇವತ್ತು ಎಲ್ಲದನ್ನು ಗೊಳೆ ಹಾಕು. ಒಟ್ಟ ಒಂದು ದಿವಸ ಏನು ಚಂತನ ತಿರ್ಗಾಡಿ ಹೋಗೋಣ. ಒಟ್ಟ ತಲೆತಾಪಾಗೈತಿ ಭಾಳ, ಮೈಂಡ್ ಶಾಂತ ಆಗಲ್ಲ ನಂದು.
ನಂಗೂ ಬೋರಿಂಗ್ ಆಗತೈತಿ, ಕೇಳ್ತೇನೆ ಫ್ರೆಂಡ್ಸ್ನ. ಹೆಂಗಾರು ಫ್ರೀ ಆಗಿವು, ಎಲ್ಲ ಮುಗ್ದೈತಿ. ಒಂದ್ ಸಾಯಂಕಾಲ 8 ಗಂಟೆ ತನಕ ಹೊರಗೆ ಬರೋಣ ಟೂರ್, ಸುಮ್ಮ ಜರ ಸುತ್ತಾಡ್ಕೊಂಡು. ಆಯ್ತು ತಗೋ ಮಂಜು, ಬರ್ತೀವಿ ಇವಾಗ. ಒಂದ್ ಅರ್ಧ ತಾಸ್ನಾಗ ಬರ್ತೀವಿ ನೋಡಿ ಆ ಕಡೆ ಅಂಗಡಿ ಕಡೆ. ಆಯ್ತು ಆಯ್ತು ಆಯ್ತು, ಫ್ರೆಂಡ್ಸ್ ಎಲ್ಲ ಬರತ್ತಾರ.
ಹಾಂ, ಹೇಳಿ.
ದೋಸ್ತ, ಮತ್ತ ಮತ್ತ ಒಟ್ಟು ಬಾಳ ಬೇಜಾರಾಗಿದೆ ಅಂತ.
ಏನ್ ಸಾಕಾಯ್ತು ಎಲ್ಲ ದಿನ ಇದ್ದದ ಇದು. ಅಂಗಡಿ ತೆಗಿಯೋದು, ಬಿಸ್ನೆಸ್, ಉದ್ಯೋಗ, ಅಲ್ಲಿ ಹೋಗುದು, ಇಲ್ಲಿ ಹೋಗೋದು, ಸಾಕಾಗೈತಿ.
ಆಯ್ತು,
ಅದಕ್ಕ ಒಂದ್ 4 ದಿನ ಎಲ್ಲೇ ಹೋಗುಣ ಅಂತಂದ್ರ.
4 ದಿನ ಏನೈತಿ, ಇನ್ನೊಂದ್ 4 ದಿವಸ ಹೋಲಿ.
ಹಾ,
ಆಯ್ತು, ಬಿಟ್ಟು ಹೋಗೋಣ ಎಲ್ಲ. ನಾವು ಇವತ್ತು ಫುಲ್ ಫ್ರೀ ಇದೀವಿ. ಪಾಪ ನಿನಗೂ ಬಾಳ ಬೇಜಾರಾಗೈತಿ. ನೀವು ಒಂದ್ ಜರ ಸುತ್ತಾಕ ರೌಂಡ್ ಹಾಕೊಂಡ ಜರ ಕ್ಯಾಂಟೀನ್ ಅಲ್ಲಿ ತಿರ್ಗಾಡಿ ನಿನಗೂ ಮನ್ಸಿಗೆ ಶಾಂತಿ ಆಗೈತಿ, ನಮಗೂ ಒಂದ್ ಜರ ತಿರ್ಗಾಡಿ ಆಗೈತಿ. ಅರ್ಥ ಮಾಡಿ ಹೋಗುದು.
ಒಟ್ಟು ಎಲ್ಲೇ ಬೇಕು ಒಂದ್ ಕಡೆ ಹೋಗುಣ ಇವತ್ತು.
ಒಟ್ ಒಟ್ ತಿರ್ಗಾಡಿ ಬರ್ನು ಮತ್ತ.
ಒಟ್ಟು ನಂಗೆ ಚಂತಾನೆ ಇವತ್ತು ಮೈಂಡ್ ಫ್ರೀ ಆಗ್ಬೇಕಾಗಿತ್ತು.
ಆತ ಆತ, ಎಲ್ಲಾರು ಫ್ರೀ ಇದೀವು, ಎಲ್ಲಾ ಫ್ರೆಂಡ್ಸ್ ಇದೀವು, ಅಷ್ಟ್ ಮಾಡೋಣ. ಮತ್ತ ಬಸ್ಯಾಗ ಫೋನ್ ಹಚ್ಚಲ್ಲ ನಮ್ ಬಸ್ಯಾಗ.
ಏ, ಹಚ್ಚಲ್ಲ, ಬರ್ತಾನ.
ನಾವು ಬಂದ್ರ ನಾವ್ ಬರೋರ್. ಮತ್ತ ದೋಸ್ತ, ನಮ್ ದೋಸ್ತ ಒಂದ್ ಜರ ಅನ್ಪಡ್ಗೈತೆ ಅದಾನ, ನೀವು ಸಂಭಾಳಿಸ್ಬೇಕು.
ಏ ಏ ಅವನ ಮನಸ್ಸು ಚಲೋ ಐತಿ.
ಅವ್ನ ದೋಸ್ತ ಮನಸ್ಸು ಮಾತ್ರ ಪೂರಾ ಬಂಗಾರ ಐತಿ. ಖರೆ ಏನಾನ ಅವಂಗ ಹೊರಗಿಂದ ನಾಲೆಜ್ ಗೊತ್ತಿಲ್ಲ. ಅವ್ ಎಲ್ಲಿ ಸಿಟ್ಯಾಗ ಅಂತಲ್ಲಿ ತಿರ್ಗಾಡ ಮನುಷ್ಯನಲ್ಲ ಏನೋ ಅಲ್ಲ. ನೀವ್ ಒಂದ್ ಜರ ಏನಿತ್ಲ ಸಂಭಾಳ್ಸ್ಕೊದ್ ನಿಮ್ಗೆ ಬಿಟ್ಟದ.
ಕರೆ ಅವು ಎಲ್ಲ ಅಲ್ಲಿ ಇದನ್ನ ನಮ್ ಕೇಳೋದ್ ಕಡಿಮೆ ಮಾಡಬಾರ್ದು ನೋಡ್
ಏ ಇಲ್ಲ, ನಾವ್ ಕವರ್ ಮಾಡ್ತೀವಿ.
ಏ
ದೋಸ್ತ.
ಇಲ್ಲ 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 ಇಲ್ಲ, ನಾವ್ ಕವರ್ ಮಾಡ್ತೀವಿ, ತಲೆ ಕಟ್ಸ್ಕೊಬೇಡ.
ನಾವ್
ಆ ತರ ಫೋನ್ ಹಚ್ಬಿಡ, ನೀನ್ ಹಚ್ಬಿಡ, ನಾನು ಹಚ್ಚಿ ನೀವ್ ಹಚ್ಚ.
ಬಸ್ಯಾ ಫೋನ್ ಹಚ್ಲಿ ಅಂತ
ಏ ಅವಿಲ್ದ ನಾವ್ ಎಲ್ಲಿ ಬರಂಗಿಲ್ರಿ. ಚಡ್ಡಿ ದೋಸ್ತ ಅದಾನ, ಅವನ ಹೆಂಗ್ ಬಿಡ್ತೀರಿ? ಹಚ್ರಿ ಅವ್ನ್.
ಮತ್ತೆ ಅವ ಇದ್ರ ಮಜಾ ಬರುತ್ತೆ.
ಹಲೋ ಮಂಜಪ್ಪ.
ಹಲೋ ಬಸ್ಸು, ಎಲ್ಲಿದೆ?
ಹೇಳ ಮಂಜಪ್ಪ, ಏನಾತ?
ಏನಿಲ್ಲ ನೋಡ, ಸುಮ್ಮ ನಾವು ಎಲ್ಲ ದೋಸ್ತರು ಕೂಡಿ ಹೊರಗೆ ತಿರ್ಗಾಡ್ಬೇಕಂತ ಹೊಂಟಿವ. ಭಾಳ ಟೆನ್ಷನ್ ಆಗಿತ್ತ. ಸುಮ್ಮ ನೀ ಬಾ ನಮ್ಮ ಜೋಡಿ.
ತಿರ್ಗಾಡಕ್ ಹೊಂಟ್ರಿ? ನೀರಟ್ ಬಿಟ್ಟಿನಪ್ಪ ಹೊಲ್ದಾಗ. ಈ ಕಟ್ಟಿ ತಿರುವಿ ಬರ್ತಾನಲ್ಲ, ಒಂದ್ 2 ಸಾಲದ ಒಟ್ಟು ಕಟ್ಟಿ ತಿರುವಿ ಬರ್ತಾನ. ಯಾರ್ಯಾರು ಹೊಂಟ್ರಿ?
ಈಗ ನಾವೊಂದು ಐದಾರು ಮಂದಿ ಇದೀವ, ಒಂದು ನೀನು ಬೇಕಾ ನಮ್ಮ ಜೋಡಿ.
ಮನಿಗೆ ಹೋಗಿ ಬುತ್ತಿ ತೊಗೊಂಡ್ ಬರ್ತಾಳೆ ಅಂತ್ರ.
ನಾವೆಲ್ಲ ನೋಡ್ಕೋತೀವಿ, ನೀ ಬಾ. ಈಗ ಜಲ್ದಿ ಒಂದು ಯಾವುದೋ ಒಂದು ಟಮ್ ಟಮ್ ಹಿಡ್ಕೊಂಡು ಬಂದು ಬಿಡ್ಲಿ ಪಟ್ನ.
ಯಾಕಾವಲ್? ಆತ ಆತವ, ಇಡ್ತೇನೆ ಇಡ್ತೇನೆ. ಯಾನ್ ತೆಗದ್ರಪ್ಪ ಲಪಟ್ ಇಡ್ಸಿ ಮಕ್ಕಳು ಇವ್ರ. ತಿರ್ಗಾಡಕ್ ಹೋಗುನು, ಅಲ್ಲಿ ಹೋಗುನು, ಮಳೆ ಆಗುವ ಹೊಲಕ್ರೆ ನೀರು ಬಿಟ್ಟಿನಿ. ಹೋಗ್ಲು, ನಮ್ಮವ್ವ ಹೋದ್ರೆ ಕೆರು ಬೇರೆ ತಗೋತಾಳು. ಇರ್ಲ ದೋಸ್ತ್ ಅದಾರ, ಎಟ್ಟೋದ್ರ ಹೋಗಬೇಕಲ್ಲ. ಆತೋ ಆದ್ರ ಆತ್, ಮನೆಗೆ ಹೋಗ್ತನು ಬರ್ತಾನ.
ಅವ್ನ್ ಫೋನರ ಚೋಮರ ಎಲ್ಲಿ ಹೋಗ್ಯಾನ ಕೇಳವ.
ಎಲ್ಲ ಬರ್ತಾನೆ ಬರ್ತಾನೆ ಗಪ್.
ದೋಸ್ತ, ನೀವೇನ್ ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡ್ರ. ಯಾಕಂದ್ರ ಅವ ನಮ್ಮ ಹಳಿ ಫ್ರೆಂಡ್, ನಮ್ ಚಡ್ಡಿ ದೋಸ್ತ ಅವ. ಅವ್ನ್ ಬಿಟ್ಟು ನಾವ್ ಎಲ್ಲಿ ಹೋಗಂಗಿಲ್ಲ. ಅದು ನೀವ್ ಸಂಭಾಳ್ಸ್ಕೋಬೇಕಪ್ಪ ಮತ್ತ.
ಎಂಜಾಯ್ ಮಾಡಕ್ ಹೊಂಟೇವು ಮತ್ತೆ
ಏ ಬಂದಲ್ಲ, ಏ ಬಂದ್ ಬಂದ್ ಬಂದ್.
ಏ ಫೋನ್ ಹಚ್ಚ್ರಿ ಮರ.
ಎಲ್ಲಿ ಅದಾರು ಹಡ್ಸಿ ಮಕ್ಕಳ ಆತಂದ್ರು ಎಲ್ಲಿ ಕಾಣಬಾರು ಬಿಡುವಾರು, ಯಾಕಡೆ ಕುಡಿಕಾಡ ಓಪ ಇವ್ರ. ಎಲ್ಲಿ ಅದಾರು?
ರೇಟ್
ಇಲ್ಲೇ ಅದಿರು.
ಬಾದ್ರಿ ಆರಾಮ್ರಿ ನೀ ಸಾಕಾರ.
ಅದ ಮಾಡಪ್ಪ.
ಏ ನಾನು ಆರಾಮದೇನಿ. ನಮ್ ದೋಸ್ತಗಳು ನೋಡಿ ಎಲ್ಲಾರು ಇವ್ರು. ನಮ್ ದೋಸ್ತ್ರಿ ಇವ. ನಮ್ಮ ಅಗದಿ ಚಡ್ಡಿ ದೋಸ್ತಿ ಇವ್. ಇವನು ಬಿಟ್ಟು ನಾವ್ ಎಲ್ಲಿ ಹೋಗಂಗಿಲ್ಲ. ನಾವ್ ಮೂರು ಮಂದಿ ಒಂದ ಪ್ರೈಮರಿ, ಒಂದ ಸ್ಕೂಲ, ಒಂದೇ ಚಡ್ಡಿ ಹಾಕೊಂಡ್ ತಿರ್ಗಾಡಿ. ಇವ್ರು ನಮ್ ದೋಸ್ತ್ ನೋಡಪ್ಪ, ಜರ ಮಾತಾಡ್ಸಲ.
ಏನ್ರಿ ಎಂತಮ್ ಕರ್ಕೊಂಡ್ ಬಂದಿರಿ? ಏನ್ ಜರಾರಿ ಐತಿಲ್ಲ, ಜರಾರಿ ಪ್ರೊಫೆಷನಲ್ ಬೇಕಲ್ಲ. ನಾವ್ ಹೆಂಗಿದೀವಿ, ನಮ್ ಕ್ಯಾರೆಕ್ಟರ್ ಹಾಳಾತೈತ್ಲೆ ನಿಮ್ ಬಾ.
ಇರ್ಲಿ, ಸಮಾಧಾನ ಮಾಡ್ಕೋ. ನೋಡು, ಅವ ನೋಡಕ್ ಹಂಗದಾನ, ಬಟ್ ಮನಸ್ಸು ಮಾತ್ರ ಬೆಸ್ಟ್. ಇರ್ಲಿ, ಎಲ್ಲ ಕೂಡೇರಿ ಒಂದ್ ಬೇಕು, ಚೆನ್ನಾಗಿ ಹೋಗುದಪ್ಪ. ಇವತ್ತೊಂದು ಸಮಾಧಾನ ಮಾಡ್ಕೊ ನಮ್ಮ ಸಲ್ಮಾನ್.
ತಾವೆಲ್ಲ ಒಂದ್ ಕಾಲ್ ಒಂದ್ ಪ್ಯಾಂಟ್ ಏರ್ಸ್ಯಾನು.
ಏನ ಯಪ್ಪ, ಇದೊಂದ್ಸಲ
ನಮ್ ಲೆವೆಲ್ ಎಲ್ಲ ಹೆಂಗ ದೋಸ್ತ?
ಇರ್ಲಿ, ನಮ್ಮ ಸಲ್ಮಂದಾಗ.
ಆಯ್ತಪ್ಪ, ನಿನ್ ಸಂಬಂಧ ಇಲ್ಲಿ ಕರೆ ಅವ ಏನ್ ಸ್ವಲ್ಪ ದೂರ ಇರ್ಬೇಕು ನೋಡ.
ಸರ ನಡ್ರಿ ಹೋಗುನು. ಇದ್ಯಾನು ಟವೆಲ್ನಾಗ ಏನ್ ತಗೊಂಬಂದಿ?
ಮತ್ತ ಬಾ ಅಂದ್ರಲ್ಲ ಬುತ್ತಿ ಅದು ಕಟ್ಕೊಂಬನ್ನಿ. ನಮ್ಮ ಪದ್ರ ಚಪಾತಿ ಉದ್ರ ಬೇಳೆ ಒಣಗಿ ಕಟ್ಟಾಳ ನಮ್ಮವ್ವ.
ಇದ್ಯಾನು?
ಮತ್ ಬೇಕಲ್ಲ ತಿನ್ನಾಕ ಸುಮ್ಮನೆ ಏನ್ ಹೋಗೋಣ.
ಆಯ್ತ, ನಡ್ರಿ ನಡ್ರಿ ಹೋಗುನು. ನಡ್ರಿ ನಡ್ರಿ ಹೋಗುನು. ನಡ್ರಿ ದೋಸ್ತ.
ಅಲ್ಲಿ ಚಿತ್ರ ಕುಣಿಸ್ತಾರ ಬಸನ ಏನಮ್ಮ.
ಯಪ್ಪ ಯಪ್ಪ ಆಣು
ಏ ಏ ಏ ಬ್ಯಾರು ಏ ಬಾ, ಏ ಕರೆಕತ್ತೈತಿ ವಾದ ಅಂದ್ರ ಕ್ವಾಡ್ಲೆ ಗೊತ್ತೈತಿ ಬಾನಿ.
ಏ ಕರೆಕತ್ತೈತದ
ಏ ಕರೆಕತ್ತೈತಿ ಹಂಗ ವಾಲಿ ಎಲ್ಲ ಹೋದ್ರ ಬೈತಾರು ಮಾಲಕರ ಬಾನಿ.
ಬಾ. ಏ
ಏ
ಏನೋ ಮರ ಎಂತ ಅಂತಂದಿದ್ಯಾ ಅದ.
ಏ ಇರ್ಲಿ
ಏ ಅಲ್ಲೋ ದೋಸ್ತ, ನೋಡವ ಹೋಗಿ ಇಲ್ಲ ಅವರು ಡೂಪ್ಲಿಕೇಟ್ ಆನಿ ಹೋಗಿ ಒಳಗೆ ಬೀಳತ್ತಲ್ಲ ಅವ ಏನು
ಬಾ, ಇರ್ಲಿ. ಅವ ಹಳ್ಳಿ ಮನುಷ್ಯ ಅದಾನ, ಎಟ್ಟಾದ್ರೂ ನಮ್ಮ ಕುಚುಕು ಅವ.
ಹಂಗಲ್ಲೋ ದೋಸ್ತ.
ಇರ್ಲಿ,
ನೋಡಪ್ಪ ಏನ ಅವ್ನ ವೇಷ ಭೂಷಣ ನೋಡೋ ಹೆಂಗ್ ಕಾಣ್ತಾನ
ಇಲ್ಲ ಇಲ್ಲ ಇರ್ಲಿ, ಸಮಾಧಾನ. ಎಲ್ಲರೂ ಕೂಡಿ ಎಂಜಾಯ್ ಮಾಡಿ ಹೋಗುನ್ಗಪ್ಪ. ಒಟ್ಟು ಸುಮ್ಮ ಹಂಗೆ ಏನಾದ್ರು ಮಾಡ್ಕೋಬೇಡ್ರಿ. ಏ ಬಶಾ, ಏ ಸಮರ್ಥ, ಕರ್ಕೊಂಬ ಅವನ.
ಏ ನಡಿ. ಏ ದೋಸ್ತ, ಹಾ ಬರ್ರಿ, ಹಿಂಗಾಶ್ ಬರ್ರಿ, ಹಿಂಗಾಶ್ ಹೋಗೋಣ.
ಯಪ್ಪ ಗುಬ್ಬಿ ಎಡದಾಮೈತು ಗುಬ್ಬಿದ.
ಏ ಗುಬ್ಬೆಲ್ಲ ಬರೋದ ಕಸ ಹೋಗಿದ್ ಬುಟ್ಟೈತಿ.
ಗಿಡ ಹಿಂಗ್ಯಾಕ್ ಕಡ್ದಾರ ಹುಸುಳು ಮಕ್ಕಳ ಕಾಮಾನ್ ಗಿಡ.
ಏ ಅದ್ ಗಿಡ ನಡಿ, ಓ ಸಿಮೆಂಟ್ಲೆ ಮಾಡ್ಯಾರು.
ಏ ಮಾಡಿದೈತು ಅದ ಗಿಡ ಅಲ್ಲ.
ಬಾಡಿ ನೋಡು ಬಾಡಿ ನೋಡ್ಲ.
ಏ ಬಡ್ಡಿ ಏನ್ ಮಾಡ್ತೀನಿ ನಡಿ.
ಯಪ್ಪ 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 ಗುಬ್ಬಿ ಗುಬ್ಬಿ ನೋಡು, ಗುಬ್ಬಿ ಬಾಯ್ ಹೆಂಗ್ ತರತ್ ನೋಡು, ಬಾಯ್ ಅದ ಕದ್ ನೋಡು ಬಾಯ್.
ಗುಬ್ಬಲ್ ನಡಿ ಓ ಮರಯ, ಗುಬ್ಬಲ್ ಬಾ.
ಅಲ್ಲ ಅವನು ಒಳ್ಳೆ ಕೆಟ್ಟ ಚಂದದಾವ ಇವ. ನಾವು ನೀರ್ ಹಾಸಾಕು ಬರ್ತೀರಿ, ಇಲ್ಲಿ ಬಂದೀರಿ. ಆಹಾ ಬೆಳ್ಳಕ್ಕಿ ಮಲ
ಏ ಹುಚ್ಚರ್ಸಿಗಂಡ ಅವ್ ಕರೆ ಕರೆ ಬೆಳಕಲ್ಲೋ ಸಿಮೆಂಟ್ ಹೆಂಗ್ ಮಾಡ್ಯಾರು.
ಅಲ್ಲ ಅವನು
ಅವ್ನ್ ಎಲ್ಲಾರು ತಗೊಳಕ್ ಹೋಗಿ ಮುರಿದು ಬಿದ್ದು ಅಂದ್ರ ನಮ್ ಗಾಡಿ ಕಸ್ಕೋತಾರ ಹೇಳು.
ಹ್ಯಾಂಗ ಅದಾವ ನೋಡು ಬೆಳ್ಳಕ್ಕಿ.
ಏ ಅದಾವ ಹೇಳು. ಏ ಬರ್ರಿ ಬರ್ರಿ ಹೋಗುನು, ಒಂದ್ ರೌಂಡ್ ಹಾಕಿ ಹೋಗ್ಬಿಡ್ನಿ ಬರ್ರಿ. ಹೋಗೋಣ
ದೋಸ್ತ. ಇವ್ರ ಏನ ಹುಚ್ಚರ್ಗತೆ ಮಾಡತಾನು. ಅಲ್ಲಿ ಬೆಳಕಿ ನೋಡು, ಆನಿ ನೋಡು, ಇವ್ರ ಸಂಗಟ ಹೋದ್ರ ನಮ್ಮನ್ನ ಬಡಸ್ತಾರಲೇಪ್ಪ.
ಏ ನೋಡಪ್ಪ, ಗೊತ್ತಿದ್ದ ಅಂತ ಕರ್ಕೊಂಡ್ ಬಂದಾರಲ್ಲ ನಮ್ಮ ನಸೆ ಮಾಡಾಕ.
ಇವ್ ಮೊದಲೇ ಸಮರ್ಥಕ ಮಂಜುಗ ಬುದ್ಧಿ ಇಲ್ಲಪ್ಪ.
ಹ್ಞೂ ಮರ
ಏನ ಇವ್ ಸಂಗಟ ಬಂದ ನಮ್ದ ಮೂಡ್ ಆಫ್ ಆಗ್ಲೈತನ. ಇವ್ನ ಅವ್ನ್ ಕರ್ಕೊಂಡ್ ಬರ್ಬೇಡ ಅಂದ್ರ ಕರ್ಕೊಂಡ್ ಬಂದಾರ ಅವನ.
ನೋಡ್ಲಾ, ಸುಮ್ಮ ಅಲ್ಲಿ ಕಾಮನ್ ಅಂತ ಪ್ರಾಜೆಕ್ಟ್ ಬಿಟ್ಟು ಇವ್ರು ನಾಲಿಗೆ ಒಳ್ಳೆ ಬಂದಿವಲ್ಲ ಮರ.
ಸರಿ
ರವಿ ಮುತ್ತು
ಹೌದ್ ದೋಸ್ತ ಬಂದೆವು.
ನಡಿ ಮರ, ಇವ್ರು ಬಿಡಕ್ ಓಡಿ ಒಳ್ಳೆ ಆತ.
ನಾಯಿ ನೋಡಿ, ನಾಯಿ ಹುಚ್ಚೋದೈತಿ, ಕೊಡಿ ಅದ್ದಾವ್.
ಅಯ್ಯೋ ಅವೆಲ್ಲ ಪ್ರೀತಿ
ಜೋಕಾಲಿ ಕೂಗು ಮಂಚ ಹಗ್ಗ ಅವನು ಯಾನು ಹೋಯ್ದ ಅನಾಹುತ ಜಾಗಪ್ಪ.
ಏ ಹೋಗುಣ ಹೋಗುಣ.
ಸಾಹೇಬ್ರ ಹಂಗ್ಯಾಕ್ರಿ ಯಾರು ಬಂದಿರ್ತೀರಿ ಸಾಹೇಬ್ರ?
ನಡಿ ದೋಸ್ತ ನಡಿ.
ನೋಡಿಲಿ ಒಟ್ಟ ಏನು ತಲೆ ಹಾಕೋಬೇಡ.
ಹೇಳ್ರಪ್ಪ.
ಇನ್ನು ಯಾವ್ದು ಕಡೆ ಹೋಗಿ?
ಅವ್ರು ಬಿಟ್ಟು ಕೊಟ್ರು ನಾನ್ ನಿಮ್ನ ಬಿಟ್ಟು ಅವ್ರ ಕಡೆ ಹೋಗ್ಬೇಡ, ಹುಚ್ಚರ್ಗೀತಿ ಮಾಡ್ಬೇಡ ಜರ.
ಅಲ್ಲೋ, ನಾ ನೀರ್ ಹಾಸ್ಕೋತಿದ್ದೀನಿ, ಕರ್ಕೊಂಡ್ ಬಂದ್ರಿ ಹಿಂಗ ಅಸಹ್ಯ ಮಾಡತ್ತಾರ.
ಏ ದೋಸ್ತ್, ಇಲ್ಲೋ ನಾವ್ ನಿಮ್ನ ಬಿಟ್ಟು ಕೊಟ್ಟೇವನಿ ಯಾವಾಗಾರ, ನಿನ್ ಯಾವಾಗಾರ ಬಿಟ್ಟು ಕೊಟ್ಟೇವನಿ ಬಶ, ಹಿಂಗ್ಯಾಕ ಅನ್ ಮಾಡತ್ತಿ?
ಬಾಯ್ ಬಾ.
ನಾ ಹೋತನಪ್ಪ, ನಾ ಹೋತನ, ದನಗಳು ಕಟ್ಟ ಬಂದನಪ್ಪ, ಹೋತನಪ್ಪ ನಾ.
ಏ ಇಲ್ಲ ಇಲ್ಲ ಇಲ್ಲ, ನಾ ಸಂಭಾಳಿಸ್ತಾನ, ನೀ ಸುಮ್ಮಿರು ಒಟ್ಟ. ಏ ಇಲ್ಲ ಇಲ್ಲ,
ಅಸಹ್ಯ ಮಾಡತ್ತನ್ರಿ.
ಯಾವ ಯಾವ ಮಾತಾಡಂಗಿಲ್ಲ, ಒಟ್ಟ ಒಟ್ಟು ಮನ್ಸಿಗೆ.
ಏ ಜರ ಮಾತಾಡ್ತಾನ ಹಿಂಗ್ಯಾಕ ಅನ್ತದ, ಎಂಜಾಯ್ ಇರ್ ಜರ.
ಎಂಜಾಯ್ ಎಂಜಾಯ್.
ಕಸದಾಗ ಕರ ಮರತಂಗಾತ ಹೆಂಗಿರತಿ ನನ್ನ ಮರತ, ನಿನ್ನ ಪ್ರೀತಿ ಮಾಡಿ ಗೆಳತಿ ಸೋತ ನಾ ಕುಂತನಿ ಅಳಕೋತ.
ಏ ಬಶ, ನೀರಾಡ್ಸಾಗೈತೈತಿ, ಕೂಲ್ ಡ್ರಿಂಕ್ಸ್ ಕುಡಿ ನಡಿ.
ಓ ಒಳ್ಳೆ ಮಾರ
ಕ್ವಾಲಿಟಿ ಮೇಂಟೈನ್ ಮಾಡಿದಿಲ್ಲ.
ಮಳ್ಳ ಹುತ್ರಗತ್ಲೆ ಮಾತಾಡ್ತೇನೆ. ಬಿಸಿಲು ಅಂತದೈತ್ ನೋಡ್ತಿಲ್ಲ, ಇದಿಲ್ಲ ನಡೆಯಂಗಿಲ್ಲ ನನಗೆ ಬಿಸಿಲಾಗ ನೋಡಿದಾರ. ಯಪ್ಪ ಚಪ್ಪರ್ ಚಂಡು
ಈ ಸುಮ್ಮಿರು ಮಾಲಕ್ ಹುಯ್ಕೋತಾನು, ಬಾ ಸುಮ್ಮಿ ಹೋಗಿ ನಡಿ.
ಅದು ಕೊಳ್ಳಾಗಿನ ಟೈವ್ಲರ್ ತೆಗಿಲ್ಲ ಅದು.
ನಿನ್ ಬೇಕು ನನಗೆ ಮೊದಲು ನೋಡ್ಕೊಂಡು ನಿನ್ ಬಿಸಿಲಾಗ ನೋಡಿ ಹೆಂಗ
ಸಾಕಾಗೈತಿ ಮತ್ತ ಯಾರ
ಹುಚ್ಚದ ನೀವು.
ವೇಟ ವ್ಯಾಲ್ಯೂದೇನು ಬರವಲ್ಲ ಇನ್ನು.
ಏ ತಮ್ಮ ಆಪಲ್ ಜ್ಯೂಸ್ ತಗೊಂಡ್ಬಿಡಲ್ಲ. ಏ ಆಪಲ್ ಜ್ಯೂಸ್ ನಡೀತಿಲ್ಲ ನಿಮ್ಗೆ?
ಆಪಲ್ ಜ್ಯೂಸ ಗಿಪಲ್ ಜ್ಯೂಸ ನಡೆಯಂಗಿಲ್ಲ. ಫಸ್ಟ್ ಕ್ಲಾಸ್ ರಾಗಿ ಅಂಬಲಿ ಜರ ಉಪ್ಪು ಹಾಕೊಂಬರ್ ಸಾಕು.
ಏ ಇಲ್ಲ ಇಲ್ಲ, ಅದೇನು ಸಿಗಲ್ಲ, ಸಿಗಲ್ಲ ಸಿಗಲ್ಲ.
ರಾಗಿ ಅಂಬಲಿ ಸ್ವಾಮಿ ಖಾನಾವಳಿ ಮಾಡಿ ಏನ್ ರಾಗಿ ಅಂಬಲಿ ಮದುವೆ ಬಂದೀವಿ ಇಲ್ಲಿ.
ಮತ್ತೆ ಏನೈತಿ?
ಎಲ್ಲಿ ಅವ ಜ್ಯೂಸ್ ಅಂಗಡಿ ಐತಿ, ಒಬ್ರು ಕೈಲಿ ಯಾರ್ದಾರ ಹೋಯ್ಕೊರಪ್ಪ.
ಏ ನಂಗೆ ಬಗೆಹರಲ್ಪ ಅದ ಆಪಲ್ ಜ್ಯೂಸ ಗಿಪಲ್ ಜ್ಯೂಸ.
ಓ ಮಂಜು, ನೀವಾರ ಹೇಳ್ರಿ.
ಯಪ್ಪ, ಇಲ್ಲಿ ಸಿಗಂಗಿಲ್ಲ ಅದ. ಇಲ್ಲಿ ನಾವು ಎಲ್ಲ ಏನು ಕುಡಿತೀವಿ ಅದನ್ನ ಕುಡಿಯಪ್ಪ, ಸುಮ್ ಕುಂಡ್ರದಿಲ್ಲ.
ಏನ್ ಹೇಳಿ ಹೇಳಿ ಸಾಕಾಗಿತ್ತು ನಿಮ್ ಸಂಗಾತ. ಇಲ್ಲಿ ರಾಗಿ ಅಂಬಲಿ ಯಾರು ಸಿಗಲ್ಲ, ಆಪಲ್ ಜ್ಯೂಸ್ ಐತಿ, ಕಮ್ಗ ಕುಡಿ, ಇಲ್ಲಾಂದ್ರೆ ನೀರ್ ಕುಡಿ, ಕರೆ ಕಾಡ್ಬೇಡ ನಮಗ್. ತಮ್ಮ ಒಂದ್ 8 ಆಪಲ್ ಜ್ಯೂಸ್ ತೊಗೊಂಬಂದ್ಬಿಡಪ್ಪ, ಫಸ್ಟ್ ಕ್ಲಾಸ್. ಜರ ಲಘು ಬಾ ಹುಡುಗ, ಒಂದ್ ಜರ ಅನ್ಪಡ್ ಐತಿ, ಏನ್ ಮಾಡ್ತೈತಿ ಗೊತ್ತಾಗೋದಿಲ್ಲ, ಒಂದ್ ಜರ ಲಘು ಬಾ.
ಏ ಅಣ್ಣ ಬಾಯ್, ಮನುಷ್ಯ ಇದೆ ಯಾನದಿ ಡ್ರಿಪ್ ಪೈಪ್ ಹಾಕೊಂಡ್ ಬರೋದ?
ಡ್ರಿಪ್ ಪೈಪ್ ಅನ್ನೋದ ಹಿಂಗ ತಗೊಳದ, ಹಿಂಗ ತಗೊಂಡ್ ಅಲ್ಲಿ ನೋಡ, ಅಲ್ಲಿ ಜೈ ಕುಡಿದಿರ್ತೈತೆ.
ಮನುಷ್ಯ ಅದನೋ ದನ ಅದನೋ? ಹೊಟ್ಟಿಗನ ಸಕ್ಕರೆ ತಿತ್ತೀವ, ನಾ ಹಿಂಗ ಕುಡಿತನು.
ಏ ಹಿಂಗಲ್ಲೋ, ಹಿಂಗಾಕು.
No, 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 no.
ಯಪ್ಪ ಮೇವು ಅಣ್ಕಾಟ ಓ ಕುರಿಪಿ ತಯಾರು ಒಂದು ಗಂಟೆ ಮೇವು ಆತೈತ ನಮ್ಮ ಎಮ್ಮಿಗೆ ಮಾರಾಯ.
ಯಾನು ಏ ಇವ್ ಸೋಕಿ ಡಿಸೈನ್ ಕಚ್ಚಾರ ಮಳ್ಳ.
ರಾಜಾ ಕುರಿಪಿ ತಗೊಂಬರ್ಲಿ ಹೋಗಿ.
ಏ
ಮೇವು ನೋಡು, ಮೇವು ಹೆಂಗ ಬೆಳದೈತಿ ನೋಡು ಹುಲ್ಲು.
ಸೋಕಿ ಕಚ್ಚಾರ,
ಕೆಟ್ಟ ಮೇವು ಆಕೈತಿ ಒಂದ್ ಗಂಟೆ.
ಮಾಲಕ್ ನಮ್ ಚಪ್ಪಲ್ ತಗೋತಾನ, ಏನ್ ಮಾಡ್ತಿ?
ಕ್ಯಾಮ್ರಾದು ನಾವು.
ಕೆಟ್ಟ ಮೇವು ಆಕೈತ್ರಿ ಒಂದ್ ಗಂಟೆ.
ಏ ಬ್ಯಾಡ ಬಾರೋ, ನಿಮ್ ಎಮ್ಮಿಗೆ ಅಲ್ಲೇ ಒಡ್ಡಿಂದ ಕೋದಕ್ಕೆ ಬಾ.
ನೋಡು ಹೆಂಗ್ ಬೆಳದೈತಿ ಹುಲ್ಲ.
ಓ ಮುತ್ತವ್ರ ಬರ್ರಿ.
ಏ ಹೋಟೆಲ್ ಲಾಟನ್ ಅಂಗಡಿ ರಾಜಾ, ನಮ್ಮ ಕರೆಂಟ್ ತೆಗದಾರ ಹೊಲದಾಗ ಚಿಮಣಿ ಎಣ್ಣಿನೂ ಐತಿ.
ಯಾನು? ಹಾ ಹಾ ಏ
ಲಾಟನ್ ಒಯ್ ಏನೋ ಮಾರ್ತಾರ ಕೇಳು.
ಸೋಕಿಗೆ ಹಾಕ್ಯಾರೋ ಲಾಟನ್ ಅಲ್ಲಿ, ಇದ್ರ ಒಳಗ್ ಕರೆಂಟ್ ಐತಿ, ಕರೆಂಟ್ ಬಲ್ಬ್ ಅದಾವ.
ಕೇಳಾರ ಕೇಳಪ್ಪ, ಮಾರ್ತಾರ ಕೇಳ. ಲಾಟನ್ ಐತಿ,
ಇದೇನ್ ಲಾಟನ್ ಅಂಗಡಿ ಮಾಡಿ ಅನ್ನ ದಾವಾ ಐತಿ ಬಾರೋ, ಚಪ್ಪಲಿ ಬಿಡಿಸಿ ನಮ್ಮನ್ನ ಬಾ.
ಖಾನಾವಳಿ ಐತೆ
ಹಾ ಖಾನಾವಳಿ ಐತಿ ಲಾಟನ್ ಅಂಗಡಿ ಅಲ್ಲಿದ.
ರಾಜು, ಏ ರಾಜು,
ಏನಾತು?
ದೋಸ್ತ ಹಿಂಗ ಇಲ್ಲೇ ಹುಚ್ಚಗತೆ ಮಾಡ್ಕೊತ ಹೊಂಟಾನ. ಅಲ್ಲಿ ಮುಂದೆ ನಮ್ ಚಪ್ಪಲಿ ಬಡಸ್ತಾನು. ಇಲ್ಲಿ ಬೇಡ, ಪಾರ್ಸಲ್ ಊಟ ಪಾರ್ಸಲ್ ತರ್ಸನು ನಾವು.
ನನಗೂ ಯಾಕೋ ಅಂಜಿಕೆ ಬರತೈತಿ. ಇವ್ ಲಾಟನ್ನ ನೋವು ಐತನತ್ ಕೂತಾನ, ಏನ್ ಮಾಡ್ತಿ ಈಗ?
ನಡಿ ನಡಿ, ಬ್ಯಾಡ. ಇಲ್ಲೆಲ್ಲ ಮಂದಿ ನಮ್ಗ ಅಸಲ್ ಅನ್ಸೈತಿ, ಎಲ್ಲ ನಮ್ ಚಪ್ಪಲಿ ಬಡಿಸಿದ್ದಾನು.
ಅವಾಗ ಏನಾರು ಹೇಳ್ತನು, ಇಲ್ಲಿ ಊಟ ರೆಡಿ ಇಲ್ಲ, ಆ ಕಡೆ ಹೋಗೋಣ ಕರ್ಕೊಂಡ್ ಬಂದ್ಬಿಡ್ಲಿ, ಪಾರ್ಸಲ್ ತಗೊಂಡ್ ಬಂದ್ಬಿಡಕ್ಕೆ.
ಹಾ, ಆ ಕಡೆ ಕರ್ಕೊಂಡ್ ಪಾರ್ಸಲ್ ತರ್ಸನು.
ನೀ ಪಾರ್ಸಲ್ ತಗೊಂಬರಕ್ಕೆ ಅಲ್ಲೇ ಪೈಸೆ ಎಲ್ಲಾರು ಹೊಲ್ದಾಗ ಕೂತ್ ಊಟ ಮಾಡೋನು, ಹೋಗ್ಬಿಡಕ್ ಬರ್ತಾ. ಓಕೆ, ಅವ್ನ್ ಕರ್ಕೊಂಡ್ ಹಾ
ಅವ್ನ್ ಕರ್ಕೊಂಬಾರಿ ದೋಸ್ತ.
ಕಮ್ಗ ಹೋಟೆಲ್ದಾಗ ಊಟ ಮಾಡ್ತಿದ್ದೆವು.
ರಾಜ. ಇಲ್ಲೇ ಗಿಡದ ಕುಂದ್ರು ಬರೋ ಭಾಳ ಕಟ್ಟಸಾಗೈತಿ
ಏ ಇಲ್ಲ
ಏ ಮಳ್ಳ, ಅವ್ನ್ ಕುಣಸು ಮಾರ, ಅವ್ನ್ ಕುಣಸು.
ಅಪ್ಪ.
ಏನ ಬರೇ ಹಸು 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 ಅನ್ನತನ, ಕುಣಸು ಅವ್ನು.
ಸರ್ ಗಪ್ರಿ, ಹಸಾಗೈತ್ರಿ, ಹೊಟ್ಟೆ ತಿನ್ನೋಣ ಬ್ಯಾಡ್ರಿ.
ಇಲ್ಲ ಇಲ್ಲ,
ಏ ಹೋಗೋ ಮಾರ, ಕೊಂಡು ಹೋಗು.
ನೀನು ಮುಟ್ಟಿಗೆಯಲ್ಲಿ ಅಲ್ಲೇ ತಿಂದಲ್ಲಿ ನಮ್ಮನ್ನ ಬಿಟ್ಟು ಹೋಗಿದ್ದೆ, ಅಲ್ಲಿ ರೆಸ್ಟಿಗೆ ಹೋಗಿ ಬರ್ತಾನೆ, ಅಲ್ಲಿ ತಿಂದು ಬಿಟ್ಟೆ ಅಲ್ಲ.
ಅಲ್ಲೊಬ್ಬ ಪಾಪ ಹೊಟ್ಟೆ ಹಸ್ದಿತ್ತು, ಕೋಟ ಬೈನಿ ಅವಂಗ ಹಂಗೆ
ಏ
ಆಹಾ,
ಹೊಟ್ಟೆ ಹಸ್ದಿತ್ತು ಅವ್ನ ಪಾಪ, ಅಲ್ಲೇ ಕೋಟ ಬೈನಿ ಇಸ್ಕೊಂಬರ್ಲ ಹೆಂಗ
ಮಾರಿ ಏಕ್ ನಂಬರ್ ಮಾಡ, ಬರೋಬರಿ ಬರೋಬರಿ ಐತೆ. ಏ ಬ್ಯಾಡ ಬ್ಯಾಡ, ಪುಣ್ಯದ ಕೆಲಸ.
ಏ ಮಾರ, ತಿನ್ಸ ಅವ್ನು, ತಿನ್ಸು ತಿನ್ಸ ಅವ್ನು.
ಸರ್? ಗಪ್ರಿ, ಹೊಟ್ಟಿಗೆ ಸ್ವಲ್ಪ
ಕುಂಡ್ ಕುಂಡ್ ಅಲ್ಲ.
ಎಲ್ಲ ನೋಡಿದಿಲ್ಲ ತಿರ್ಗಾಡಿ.
ಯಾನ್ ಪದಸರಿ ಆಗಿತ್ತಲ್ಲ.
ಯಾನ್ ರಾಜ ನಿನ್ ಬಂದ್ ಹತ್ರ ಯಾನು ಎಲ್ಲಾ ತೋರಿಸಿದ್ ಹೋಗಿ ನಾನು.
ಮತ್ತ ಎಲ್ಲ ಬಿಟ್ಟನು ಲಾಟನ್ ಕೂಡ ಬೆಂಟೈತಾನ ಅಲ್ಲಿ ಅವ್ನು ಸೋಕಿಗೆ ಹಾಕ್ಯಾರು.
ಲಾಟನ್ರಿ ಲೈಟ್ ತೆಗ್ದಾರ್ರಿ, ಹೊಲ್ದಾಗ ಲೈಟ್ ಇಲ್ಲ, ಕತ್ಲಾಗ ಕೂತಿದ್ವು.
ಹೊಟ್ಟೆ ಹಸದೈತಿ ಹೊಟ್ಟೆ ಹಸದೈತಿ ಹೊಯ್ಕೋತಿದ್ದಿ, ಎಟ್ಟು ತಿತ್ತಿ ತಿನ್. ಪಾರ್ಸಲ್ ತಂದೈತಿ ಎಲ್ಲ. ಇವನ್ ಮ್ಯಾಲ ಇಲ್ರಿ ಮಂಜು ತಗೋ ತೋರೋ ತೋ.
ತಿನ್ರಿ.
ಇವ್ಯಾನ್ ಓ ರಾಜ ಪಾವ್ ಎಟ್ ಮ್ಯಾತ್ತಗದಾವಲ್ಲ ಇವು.
ಏ
ಮಗನ ಅವ ಟಿಶ್ಯೂ ಪೇಪರ್ದಾಗ ಕೈ ಒರ್ಸ್ಕೊಳಕ.
ಟುಸುಕ್ ಪೇಪರ ಇದ್ಯಾಂತ ಟುಸುಕ್ ಪೇಪರ್ಲೇ
ಹಾ ತಿಂದ್ ತಿಂದ ಹೊಟ್ಟೆ ಹೋಗಿ ಹೊಯ್ಕೋತ ಹೋದಿ ಕೈ ಒರ್ಸ್ಕೊಳ್ದವ ಲಾಸ್ಟ.
ಛೇ ಛೇ,
ಇದ್ಯಾಕೈತೋ ಟಾವೆಲ ಮಂಜಾಪ ನೀರು ಹೇಳು, ಇದ್ಯಾಕೈತಿ ಇದ್ಯಾಕ?
ಅದ ನಿನಗ, ಇದು ನಮಗ.
ಈ ಟೈಮೆಲ್ಲ ನಿಂದ, ಇವು ನಮಗೆ ಕೈ ಹೊಡ್ಕೊಳಕ.
ಹಾ
ಇವನ್ ಸಂಗಟ ಜಲಂ ಬಿರಿ ಐತಿ ಬಾಬಾ.
ಸುಮ್ ತಿನ್ನೋಪ, ತಿನ್ ಹಿಡಿ.
ಸುಮ್ಮ ತಿನ್ನ, ಹೊಟ್ಟೆ ತುಂಬಿಸ್ಕೋ ಹೋಗುನ್.
ಎಂತ ದೋಸ್ತನ ಕರ್ಕೊಂಬಂದ್ರು ಮಾರಾಯ, ಟಿಶ್ಯೂ ಪೇಪರ್ ಯಾವ ಗೊತ್ತಾಗಬಾರ್ದು.
ಯಾನ್ ಮಾಡೋ ಚಡ್ಡಿ ದೋಸ್ತ ಕಳ ಕರಗತೈತಿ.
ಸಾಹೇಬ್ರ ಗಪ್ರಿ.
ಯಾನ್ ಏ ತೋರು ಹಿಡಿ ನೀರ್ ಕುಡಿ.
No, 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 no.
ಸಾಕಾಗೈತಿ ನಿನ್ ಸಂಗಟ ಮಗ, ಸುಮ್ಮ ಕರ್ಕೊಂಡ್ ಬಂದೀವಿ ನೀನು. ಸಮಾಧಾನ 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 ತಿನ್ನೋ,
ನೆತ್ತಿಗೆ ಬಡಿತು ನೆತ್ತಿಗೆ ಹೊಯ್ಕೊಲ್ಲ ನಿನ್ನ ಮುಂದೆ.
ಸಾವಕಾಶ ತಿನ್ಲ,
ಓಡ್ ಹೊಂಟೇನ.
ಏ ಮಂಜಾಪ ಗಪ್ಪ ಮಾರೇ.
ಸಾವಕಾಶ ತಿನ್ನ.
ಸಾವಕಾಶ ತಿನ್ನು.
ಇದ್ಯಾನೋ ಟುಸು ಪೇಪರ್ ಅತ್ತ ಕಸು ಪೇಪರ್ ಅತ್ತ.
ವೀಕ್ಷಕರಿಗೆ Tech of athani channel ಈ ಒಂದು ಕಾಮಿಡಿ ವಿಡಿಯೋನ ನೀವೆಲ್ಲ ಈಗಾಗಲೇ ನೋಡಿದ್ದೇವೆ. ಈ ವಿಡಿಯೋ ನಿಮಗೆ ಖಂಡಿತವಾಗಲೂ ಇಷ್ಟ ಆಗಿರುತ್ತೆ.